ಫಸ್ಟ್ ಬೇಡ ಬೇಡ ಕೇಳಿ, ಆಮೇಲೆ ನೀವು ಮಾತಾಡಿ.
ಫಸ್ಟ್ ಇವರು ಇವ್ರ ರೂಮ್ ಎಲ್ಲಿ? ಇವ್ರದ್ದೇ ಮನೆ ಅಲ್ವಾ ಇದು?
ಇಲ್ಲ ಮೇಡಮ್, ತಾತನ ಆಸ್ತಿ ಇದು. ತಾತಂದು.
ಸರಿ, ತಾತಂದ ಹೌದು, ತಾತ.
ವಿಲ್ ತಂದೆ ತಂದೆ ವಿಲ್ ಮಾಡಿದ್ದಾರೆ ಇವ್ರಿಗೆ.
ಸರಿ,
ವಿಲ್ ಮಾಡಿರೋದು ಆಮೇಲಮ್ಮ, ಏನು ವಿಲ್ ಮಾಡೋದು?
ಕತೆ ಕೇಳ್ತಾರಷ್ಟೇ.
ಒಂದು ನಿಮಿಷ ಇರಿ ಇರಿ, ಇವೆಲ್ಲ.
ಅಮ್ಮಂದು ಬೆಡ್ರೂಮ್ ಅಲ್ಲಿ ಇಲ್ಲ, ನೀವು ಮೇಲೆ ಇರ್ತೀರಾ?
ಇಲ್ಲ, ಇಲ್ಲಿ ನಾವು ಕೆಳಗಡೆ. ಇದು ನಮ್ಮ ಹಸ್ಬೆಂಡ್ ರೂಮ್.
ನಿಮ್ಮ ರೂಮ್ ಯಾವುದು?
ಈ ರೂಮ್ ಇದು.
ಇದು ನೀವು ಬೀಗ ಹಾಕಿರೋದಮ್ಮ?
ಅವ್ರ ಅವ್ರ ರೂಮ್.
ಇಲ್ಲ, ಇಲ್ಲಿ ನೋಡ್ರಿ.
ಅಲ್ಲಲ್ಲ, ಇದಲ್ಲಮ್ಮ. ತೆಗೀರಿ ಹೋಗಿ. ಇಲ್ಲಿ ಕೊಡ್ತೀನಿ. ಇದು ಯಾರ್ದು ಬೈಕು?
ಇದು ನಮ್ಮ ಹಸ್ಬೆಂಡ್.
ಇಲ್ಲಿ ನಿಲ್ಸಿದ್ದಾರೆ.
ಇಲ್ಲಿ ನಮ್ಮ ಹಸ್ಬೆಂಡ್ ಮಲ್ಕೊಳ್ಳೋದು ಇಲ್ಲಿ ಮೇಡಮ್.
ಕುತ್ಕೊಳ್ಳಮ್ಮ, ಕುತ್ಕೊಮ್ಮ. ಅಲ್ಲ, ಆಕೆನ ಆಕೆಗೆ ರೈಟ್ ಇದೆ. ನಿಮ್ಮ ತಾತನ ಆಸ್ತಿ ಆಗ್ಲಿ, ಯಾರಾಗ್ಲಿ, ಏನೇ ಆಗ್ಲಿ, ಈಗ ಆಸ್ತಿ ಇಲ್ಲದಿದ್ರು ನಿಮ್ಗೆ ಬಾಡಿಗೆ ಮನೆ ಇರ್ತಿದ್ರು ನೀವು ತಾಯಿಯನ್ನು ನೋಡ್ಲೇಬೇಕಿತ್ತು, ಸಾಕ್ಲೇಬೇಕಿತ್ತು. ಕಾನೂನು ಹೇಳುತ್ತೆ, ಧರ್ಮನು ಹೇಳುತ್ತೆ. ಈಗ ಅಮ್ಮನನ್ನು ಸಖಿಯವರು ನಮ್ಮ ಹೇಳಿದ್ದಾರೆ, ಬಟ್ ನೀವು ಯಾವುದಕ್ಕೂ ಹೋಗ್ತಾ ಇಲ್ಲ ಅಂತ, ಸೊಸೆ ಹೋಗ್ತಾ ಇಲ್ಲ ಅಂತ. ಅದಕ್ಕೆ ಸಣ್ಣ ಮಗನನ್ನು ಕರೆಸಿದೀವಿ, ನೀನ್ ಯಾಕೆ ನೋಡ್ಕೊಳ್ಳಿ ಹೇಳುವಾಗ ಅವರು ನಿಮ್ಮ ಭಯಕ್ಕೆ ಸಣ್ಣ ಮಗನು ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಈಗ ಅವರಿಗೆ ಅವ್ರು ಇಲ್ಲೇ ಇರ್ಬೇಕು. ನೀವು ಊಟ ತಿಂಡಿಗೆ ಸ್ನಾನ ಮಾಡೋದವ್ರು ಎಷ್ಟು ದಿನ ಆಯ್ತು, ಎಷ್ಟು ಸ್ಮೆಲ್
ಇಲ್ಲ, ನಾವು ನಾವು ನಾನೇ ಮಾಡಿಸ್ತಾ ಇದ್ದೀವಿ.
ಯಾವಾಗ ಮಾಡ್ಸಿರೋದು?
ಇಲ್ಲ, ವಿಡಿಯೋ ಇದೆ ಮೇಡಮ್ ಹತ್ರ.
ಹತ್ರ ಬನ್ನಿ.
ಎಷ್ಟು ಯಾವಾಗ ಮಾಡ್ಸಿದ್ದು?
ಮೊನ್ನೆ ಕರ್ಕೊಂಡೋಗಿ ಮಾಡಿಲ್ಲ, ಮೊನ್ನೆ ಮೊನ್ನೆ ಮಾಡಿರೋದು.
ಮೊನ್ನೆ ದಿವಸ ಕಾರ್ಗೋಸ್ಕರ ಹಾಕ್ಸಿದ್ದೀನಿ ನಾನು.
ನೋಡಿ ಮೇಡಮ್, ಎಲ್ಲ ರೆಕಾರ್ಡಿಂಗ್.
ಇರಮ್ಮ,
ಮೇಡಮ್, ಭಯಂಕರ ಕಷ್ಟಪಟ್ಬಿಟ್ಟಿದ್ದೀನಿ ಇವರಿಬ್ಬರಿಂದ.
ಅಳ್ಬೇಡಿ, ಅಳ್ಬೇಡಿ, ಅಳ್ಬೇಡಿ.
ನನಗೆ ಇವರಿಂದ ಬಿಡುಗಡೆ ಮಾಡಿಬಿಟ್ರೆ ಉಳಿತೀನಿ. ರಾತ್ರಿ ನನ್ನ ಮಗ ಏನೋ ತಿಂದ, ನಿನ್ನ ಕೊಲೆ ಮಾಡಿಸ್ತೀನಿ ಅಂದ್ಲು. ಬಿದ್ದೋದೆ ನೋಡಿ, ಇಲ್ಲಿ ಬಿದ್ದೋದೆ. ಹಾಂ, ಹೊಡ್ಕೊಂಬಿಟ್ಟೆ. ಬೆಳಕರಿಯೇ ಎದ್ದಿದ್ದೆ. ಅದು ಹೆಂಗೆ ಇವ್ರು ಬಂದರು ಗೊತ್ತಿಲ್ಲ. ನಾನು
ಮಗ ತೊಂದ್ರೆ ಕೊಡ್ತಾನೆ ನಮ್ಮ ಮಗ ಚೆನ್ನಾಗಿ ನೋಡ್ಕೊಳ್ತಾನೆ ನಿನ್ನನ್ನು.
ಇಲ್ಲ, ಅವನು ಇವಳು ಹೇಳಿದ ಮಾತು ಮೀರಲ್ಲ.
ಇಲ್ಲಿ ಮೇಡಮ್.
ಸಣ್ಣ ಚಾಡಿಯಲ್ಲಿ ದಿನಾ ಈ ಕಾಲೋನಿಲಿ.
ಏನ್ ಹೆಸರು ನಿಮ್ದು?
ನನ್ನ ಹೆಸರು ಜಾನ್ ಸುರೇಶ್ ಅಂತ ಮೇಡಮ್.
ಏ ಮುಚ್ಚ.
ಇಲ್ಲ ಮೇಡಮ್, ಲಾಕ್ ಮಾಡ್ಕೊಂಡು
ಇಲ್ಲ, ಒಂದ್ ನಿಮಿಷ ಇರಪ್ಪ.
ಇರಮ್ಮ.
ಲಾಕ್ ಮಾಡ್ಕೊಂಡು
ಸರಿ ಮೇಡಮ್, ಮಾತಾಡು.
ಆಗ್ಲಿ, ಫಸ್ಟ್
ಎಲ್ಲ
ದಿನ ಈ
ಅಜ್ಜಿದಾಗ್ಲಿ.
ಇದೆ, ರೆಕಾರ್ಡಿಂಗ್ ಇದೆ.
ಕಾಲೋನಿಲಿ ಇವನು ಕುಡ್ಸ, ಜನ ಎಲ್ಲ ಕೇಳಿ ನನಗೆ ಹಾಕೊಂಡು ಇಲ್ಲಿ ಹೊಡೆದ ಅಂದರೆ ಇವೆಲ್ಲ ಗಾಯ.
ಏನು ಕೇಳಿ ಮುಂದೆ ಕೇಳಿ, ಎಲ್ಲ ಕೇಳಿ ಸರ್.
ಯಾರು ಹೊಡೆದಿದ್ದಮ್ಮ?
ಇವಳು ಇವಳು ಮೂಲೆಯಲ್ಲಿ ಹಾಕಿ ಇಲ್ಲಿ ಗುದ್ದುತ್ತಾಳೆ.
ಇಲ್ಲ ಮೇಡಮ್, ಸುಳ್ಳು. ಎಲ್ಲ ರೆಕಾರ್ಡಿಂಗ್ ಇದೆ ನನ್ನ ಹತ್ರ, ಫುಲ್ಲು. ಸುಳ್ಳು
ಮಗ ಬರತ್ತವ ಕಡ್ಡಿ ಸುತ್ತಾಳೆ.
ಸುಳ್ಳು.
ಪಡಬಾರ್ದು ಕಷ್ಟ ಅನ್ಭವಿಸಿದ್ದೀನಿ.
ಎಲ್ಲ ರೆಕಾರ್ಡಿಂಗ್ ಇದೆ ಮ್ಯಾಮ್, ಎಲ್ಲ ಸುಳ್ಳು
ಅವ್ರಿಗೇನು ಏನು ಕ್ಯಾನ್ಸರ್ ಏನೇ ಇದೆ ಅಂತ
ಸುಳ್ಳು.
ಮೇಡಮ್.
ಏನಾಗಿದೆ?
ನಾನೇ ನಾವೇ ತೋರಿಸಿದ್ದು ಮೇಡಮ್.
ಏನಾಗಿದೆ?
ಬ್ಲಡ್ಡು ಕ್ಯಾನ್ಸರ್ ಆಗಿತ್ತು,
ಕ್ಯಾನ್ಸರು
Since last four years
bladder blood
blood
she suffering
cancer.
Cancer.
from cancer, madam.
ಅಲ್ಲ ಮೇಡಮ್, Urine
ಒಂಬತ್ತು ವರ್ಷ ನನ್ನ ಮಗಳು ಚಿಕ್ಕ ಮಗಳು
ನಾಲ್ಕು
ಸರ್, ಈಗ ಪೆನ್ಷನ್ ಏನ್ ಕೆಲಸದಲ್ಲಿ ಒಂದ್ ನಿಮಿಷ ಇರಮ್ಮ, ನಿಮ್ಮನ್ನ ಕೇಳ್- ಏನ್ ಕೆಲಸದಲ್ಲಿದ್ರಿ ಅಮ್ಮ ನೀವು?
ಮೇಡಮ್, ನೋಡಿ, ನೋಡಿ.
Child development
C D P officer ಆಗಿದ್ದೀರಾ? ಎಷ್ಟು ಪೆನ್ಷನ್ ಬರುತ್ತೆ?
ನನಗೆ ಐವತ್ತು ಸಾವಿರ.
ಐವತ್ತು ಸಾವಿರ ಪೆನ್ಷನ್ ಬರುತ್ತಾ? ಎಲ್ಲಿದೆ ಆ ದುಡ್ಡೆಲ್ಲ ಈಗ?
ಆ ದುಡ್ಡೆಲ್ಲ ಈ ಡೆಮಾಲಿಷ್ ಆಯ್ತು ಹನ್ನೆರಡು ಮನೆ ತಂದು ಆವಾಗ ಖರ್ಚು ಮಾಡಿದೆ.
ಹಾ. ಮನೆಗೆ ಖರ್ಚು ಮಾಡಿದ್ರ?
ಖರ್ಚು ಮಾಡಿದ್ದೀನಿ. ಹನ್ನೆರಡು ಮನೆ ಡೆಮಾಲಿಷ್ ಆಯಿತು, ಖರ್ಚು ಮಾಡಿದ್ದೀನಿ. ಮೇಲ್ಗಡೆ ಬಾಡಿಗೆ ಕೊಟ್ಟಿದ್ದೆ ಇಂಜಿನಿಯರ್ ಹುಡುಗರಿಗೆ ಇಪ್ಪತ್ತು ಸಾವಿರಕ್ಕೆ. ಇವ್ರಿಗೆ ಮನೆ ಕಟ್ಟಿಕೊಟ್ಟು ಈಗ ತೊಂದರೆ ಕೊಡಬಾರ್ದು ಅಂತ ಇವರ
ಸರ್, ಈಗ ಪೆನ್ಷನ್ ದುಡ್ಡನ್ನ ಹೇಗೆ ತಗೊಳ್ತೀರಿ ನೀವು? ಎ ಟಿ ಎಂ ಕಾರ್ಡ್ ಏನಾದ್ರೂ ಇದೆಯಾ ಮತ್ತೆ?
ಇಲ್ಲ.
ಅವ್ರು ಅವರು ಮೈದಾನ ನಾದ್ನಿ ಮೈದಾನ ಆದ್ನಿ ತಗೊಂಡು ಕರ್ಕೊಂಡು ಮೇಡಮ್.
ಅದು ಇಷ್ಟಾಗೆಲ್ಲ ಪೇಪರ್.
ತಮ್ಮನ ನಾದ್ನಿ ತಗೊಂಡು ಗೀತಾ
ಅವಳು ಊರಿಂದ ಬರ್ತಾಳೆ, ಗೀತಾ ಚಂದ್ರಕಲಾ ಅಂತ.
ಕಾರು.
ಮೇಡಮ್, ಇವರೇನೆ ಗೇಟ್ ಗೇಟ್ ಬೀಗ ಹಾಕ್ಸಿರೋದು ನೋಡಿ.
ಇಲ್ಲ, ಅದು ವಿಡಿಯೋ ಇದೆ ಅವರಲ್ಲೂ, ಸಖಿ ಅವರಲ್ಲೂ ಇದೆ.
ಅಲ್ಲಲ್ಲ, ಇವರೇ ವಿಡಿಯೋ, ಇವರೇನೆ ಬೀಗ ಹಾಕ್ಸಿರೋದು, ಬೀಗ ಹಾಕ್ಸಿರೋದು.
ನನ್ನ
ಅಮ್ಮ, ನೀನ್ ಕೇಳ್ದಾಗ ಮಾತಾಡ ಅಜ್ಜಿಗಾಗ್ಲಿ.
ನೋಡಿ, ಈಗ ಏನಿದೆ ನಿಮ್ಮ ಹೆಸರು? ನಾನು ಅವರಿಗಿಂತ ನಿಮ್ಗೆ ಜಾಸ್ತಿ.
ನನ್ನ ಹೆಸರು ಜಾನ್ ಸುರೇಶ್.
ಜಾನ್ ಸುರೇಶ್, ನೀವು ಮಗ ಮಗನಾಗಿ ನಿಮ್ ಕರ್ತವ್ಯ ಸರಿ ಮಾಡ್ತಾ ಇಲ್ಲ.
ಹೌದು ಮೇಡಮ್. ಮೇಡಮ್, ಮಗು ತರ ನೋಡ್ಕೊಂತಾ ಇದ್ದೀನಿ ಮೇಡಮ್.
ಇಲ್ಲಾಂದ್ರೆ ನಿಮ್ಮ ಈ ಮನೆ ಎಲ್ಲಿ ಮಗು ತರ ನೋಡ್ಕೊಳ್ತೀರ? ಅವ್ರು ಯಾಕೆ ಹೇಳ್ತಿದ್ರು? ಹೊಡಿತಿದ್ದೀರ ಅಂತ ಹೇಳ್ತಿದಾರಲ್ವಾ?
ಅತ್ತೆ ಅತ್ತೆ.
ಸರಿ, ನಿಮ್ ಹೆಂಡತಿನ ಕಂಟ್ರೋಲ್ ಇಟ್ಕೊಳ್ಬೇಕಲ್ಲಪ್ಪ.
ನಾನು ಏನಾದ್ರು ತರ್ಲಿ ಮೇಡಮ್, ನಾನು ಕೊಡ್ತೀನಿ.
ಮತ್ತೆ ನೀನ್ ಹೆಂಡ್ತಿನ ಈಗ ಅವ್ರು ಎಷ್ಟು ದಿನ ಬದುಕ್ತಾರೆ ನೋಡ್ರಿ.
ಬಾಬು. ಬಾಬು.
ಜಾನ್, ಇಲ್ಲಿ ಕೇಳ್ರಿ.
ಬೀಗ ತೆಗಿ.
ಇವ್ರಿಗೆ ಇವ್ರಿಗೆ ಹಿಂದೆ ಹೊಡೆಯುವ ಶಕ್ತಿ ಇದೆಯಲ್ಲಪ್ಪ, ಇವ್ರಿಗೆ ಎದ್ದು ಓಡಾಡೋ ಶಕ್ತಿ ಇದೆಯಾ?
ಹಾ, ಹೇಳಿ ಇಲ್ಲ ಮೇಡಮ್, ಬಿದ್ದೋಗ್ಬಿಟ್ಟಿದ್ರು.
ಮತ್ತೆ ನಿಮ್ ಸೊಸೆ ಅಂದ್ರೆ ಎಲ್ಲಿದ್ದಾರೆ?
ನಿಂತೋಗ್ಬಿಟ್ಟಿದ್ರು.
ನಿಮ್ಮ ಸೊಸೆ ಆ, ಅವ್ರು ಬೇರೆ ಮನೆ
ಅವ್ರು ಬೇರೆ ಮನೇಲಿ.
ಮೇಡಮ್, ಒಂದ್ ನಿಮಿಷ, ಈ ಈ ರೀತಿ ಇದ್ದವ್ರನ್ನ ನಾನು ರೆಡಿ ಮಾಡಿರೋದು.
ಇದ್ದಾರೆ.
ನಡಿ.
ನಾಲ್ಕು ಹಾಕ್ಸಿದೀನಿ, ರೆಕಾರ್ಡ್ ಇದೆ ನನ್ನ ಹತ್ರ.
ನೋಡಿ.
ಈ ರೀತಿ
ಸರಿ ಅಮ್ಮ, ಏನಿದ್ರು
ಡಿ ಸಿ ಆಚೆ ಹತ್ರ
ತೇವ್ತಾ ಇದ್ರು, ಆಗ್ತಾ ಇರ್ಲಿಲ್ಲ.
ಇಟ್ಟಿಲ್ಲ, ನಿಮ್ಮ ಫೋನ್ ಫೋನ್ ನಂಬರ್ ಹೇಳಿ, ನಾನು ರೆಕಾರ್ಡ್ ಕಳಿಸ್ತೀನಿ ನಿಮ್ಗೆ.
ಬೀಗ ತೆಗಿಯೋ.
ತಡಿಯಮ್ಮ, ಆಮೇಲೆ ಮಾತಾಡಿ ನೀನು.
ಅಜ್ಜಿ, ರೂಮ್ ಬಿ- ನೀವು ತೆಗೀರಿ, ಅಜ್ಜಿ.
ನನ್ನ ರೂಮ್ ಬೀಗ ತೆಗಿ.
ತೆಗೀರಿ ನೋಡ್ರಿ, ತೆಗೀರಿ, ಕೊಡಿ.
ಮತ್ತೆ ಯಾರಿಂದ ಇದಾಗಿರೋದಂತ ಅವರು ಮೇಡಮ್.
ಕೊಡ್ರಿ.
ಅಜ್ಜಿನೇ ತೆಗಿತೈತಿರೋ.
ಸ್ವಲ್ಪ ಬೈಕ್ ಹೊರಗಡೆ ಇಡ್ರಿ.
ಹಲೋ ಹಲೋ, ಅಲ್ಲಿ ನೀ ಬಾ ಮನೆ.
ಅದು ಅಟ್ಯಾಚ್ಡ್ ಬಾತ್ರೂಮ್ ನಮ್ಮ ಒಳಗಡೆ.
ಎಲ್ಲ ಮನೆ ಡೆಮಾಲಿಷ್ ಮಾಡೋರು ತೋರಿಸ್ತೀನಿ ಹೆಂಗ್ ಮಾಡಿ ನೋಡ್ರಿ.
ಅಜ್ಜಿ ಹೋಗಿದ್ದಲ್ಲ.
ನನ್ನ ರೂಮ್ ಕಿತ್ತಾಕಿ
ಯಾರು ಕಿತ್ತಾಕಿಲ್ಲ.
ಮಾಡವ್ರೆ.
ಬಾಯಿ ಮುಚ್ಕೊಂಡು ಇರ್ತೀಯಾ?
ದುಡ್ಡು.
ಅಲ್ಲಮ್ಮ.
ಅದ್ರಲ್ಲಿ ಕ್ಲೀನ್ ಗೀನ್ ಅಂತ ಏನಮ್ಮ ಇದು? ಎಲ್ಲಿ ಸೊಸೆ ಹೆಸರೇನು ನಿಮ್ದು? ಆಶಾ.
ದುಡ್ಡು.
ಏನಪ್ಪ ಇದು? ಈ ರೂಮಲ್ಲಿ ಇವ್ರು ಮಲಗೋದೇನಮ್ಮ?
ದುಡ್ಡು ಒಡವೆ.
ಏನ್ರಿ ಜಾನ್, ಜಾನ್?
ಏ ಬಾರ ಅವನೇವನು.
ಯಾಕೆ ಮೇಡಮ್?
ಏನಪ್ಪ ಇದು ಗೋಡನ್ ತರ ಮಾಡಿದ್ಯಲ್ಲ?
ದುಡ್ಡು ದೊಡ್ಡ.
ಆ, ಏನ್ ಇದ್ರಲ್ಲಿ ಮಲಗಕ್ಕಾಗುತ್ತೆ ನಮ್ಮ?
ಮಾಡ್ಸಿದ್ರು.
ಇಲ್ಲ, ಇಲ್ಲ ಮೇಡಮ್ ಏನ್ ಗೊತ್ತಾ, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಇರಿ.
ಮನೆ.
ಏನು?
ನಾನ್ ಹೇಳ್ತೀನಿ.
ನೋಡ್ತಿದೀವಲ್ವಾ?
ಮೇಡಮ್, ಏನ್ ಗೊತ್ತಾ ಮೇಡಮ್, ಅದನ್ನ ಹುಡುಕ್ಬೇಕಾದ್ರೆ ಅವ್ರು ಏನ್ ಮಾಡಿದ್ರು, ಮೆಂಟಲ್ ಇದಾಗಿ ಅದನ್ನ ತೆಗೆದ್ಕೊಟ್ಟಿದ್ದೀನಿ ಮೇಡಮ್ ನಾನು.
Actually ಅವ್ರು ಅಲ್ಲಿ ವಾಸ ಇಲ್ಲ ಮೇಡಮ್.
ಎಲ್ಲಿರ್ತಾರೆ?
ಅಷ್ಟೇ, ಇನ್ನೇನಿಲ್ಲ ಅಲ್ಲಿ.
ಮತ್ತೆ ಅವ್ರು
ಅದಕ್ಕೋಸ್ಕರ ರಿಪೇರಿ ಮಾಡಿರೋದು.
ಕೊಟ್ಟ ನಂತರ ಒಂದು ನೀಟ್ ಮಾಡ್ಬೇಕಲ್ಲ.
ಅವ್ರು ಬೀಗ ಕೊಟ್ಟಿಲ್ಲ ಮೇಡಮ್ ಅವರು.
ಅವ್ರು ಹೀಗೆ ಮಲಗ್ಬೇಕು.
ಬೀಗ ಕೊಟ್ಟಿಲ್ಲ ನಿಮ್ಗೆ.
ಎಲ್ಲ ಬೀಗ ಇವ್ರೇ.
ಇಲ್ಲ ಮೇಡಮ್, ನನ್ನ ಹತ್ರ ಇಲ್ಲ ಬೀಗ, ಅವ್ರು ಕೊಟ್ಟಿಲ್ಲ ಬೀಗ.
ಎಲ್ಲ ಯಾವ ಬೀಗ ನನ್ನ ಹತ್ರ ಇಲ್ಲ ಮೇಡಮ್.
ಮೇಡಮ್ ನೋಡ್ರಿ ಇದು.
ಇದೇ ಗಲಾಟೆ.
ಮೊಮ್ಮಗ ಅಂತ.
ಅವ್ರು ಇರಬಾರ್ದು.
ನೋಡಿ, ರೋಡಲ್ಲೆಲ್ಲ
ಏಯ್, ಇವರು ತಾಯಿ ಭಗವಂತ.
Four seven six seven. ಯಾರ್ದಪ್ಪ ಇದು?
ಆಯ್ತಾ?
ಮೊಮ್ಮಗನ?
ಗೊತ್ತೀನಿ. ಇದೆಲ್ಲ ಮಾಡ್ಬೇಕು ಅವ್ರು.
ಮಾಡ್ತೀವಿ ಮಾಡ್ತೀವಿ, ಆಯ್ತಾ, ಮಾಡ್ತೀವಿ. ಹಾ, ಸರಿ, ಬರ್ತೀನಿ ನಾನು.
ಹಾ.
ಆಯ್ತು.
ಅದೆಲ್ಲ ಮಾಡಿದ್ರೆ ನನಗೆ ಭದ್ರತೆ.
ಮೇಡಮ್, ನಾನು ಬೆಳಗ್ಗೆ ರೆಫರ್ ಮಾಡ್ತೀನಿ, ಬೆಳಗ್ಗೆ
ಆಯ್ತು, ಬರ್ತಾರೆ, ಭದ್ರತೆ ಮಾಡ್ತಾರೆ. ಇವ್ರು ಇರ್ತಾರೆ, ಪೊಲೀಸ್ ಅವ್ರು ಇರ್ತಾರೆ.
ಬಾಗ್ಲು- ಬಾಗ್ಲು ಕಿಟಕಿ ಎಲ್ಲ.
ಹಾ.
ಹಾ. ಇಲ್ಲ ಹಂಗೆ
ಹೇಳಿದ್ದೇನಪ್ಪ ಬಾಬು, ಅದು ಮನೆಗೆ ಚಿಲಕ ಎಲ್ಲ ಎಲ್ಲ ಬಾಗಿಲಿಗೆಲ್ಲ ಕರೆಕ್ಟ್ ಮಾಡಿಸಿ.
ಮಾಡಿಸ್ಬೇಕು ಮೇಡಮ್, ನಾಳೆ ಎಲ್ಲ ಮಾಡಿಸ್ಬೇಕು.
ಮತ್ತೆ ಅವ್ರಿಗೆ ದುಡ್ಡಿರುತ್ತೆ, ಒಂದು ಟಾಯ್ಲೆಟ್ ಅವರಿಗೆ ಕೆಳಗೆ
ಅವರಿಗೆ ಕಮೋಡ್ ಕಟ್ಸ್ಕೊಡಿ, ಕಮೋಡ್ ಕಟ್ಸ್ಕೊಡಿ.
ಮಾಡಿಸಿ ಅವ್ರಿಗೆ.
ನಾಳೆ ಎಲ್ಲ ನಾಡ್ದು ಅದು ಕಮೋಡ್ ಆಗಿರ್ಬೇಕು.
ಸರಿ, ಆಯ್ತು, ಬರ್ತೀನಿ. ಆಯ್ತು, ನೀವು ಇದ್ದೀರಿ, ಆಮೇಲೆ ಎಲ್ರಿಗೂ ಬರುತ್ತೆ, ಆಯ್ತಾ? ಆಚೆ ಮೇಲೆ ಇರಲ್ವ, ಅವ್ರ ಮುಂದೆ ಹೋಗ್ಬೇಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.